ವಿರಾಟ್ ಕೊಹ್ಲಿ ಅತ್ಯದ್ಭುತ ಆಟಗಾರ ಅಂತ ಹೇಳಿದ್ಯಾರು? ಫೀಲ್ಡ್ಗಿಳಿದು ಬೌಲಿಂಗ್ ಮಾಡಿದ ಪಾಂಡ್ಯ. ಇದೆಲ್ಲವನ್ನ ನೋಡೋಣ entertainment news top 9 ಅಲ್ಲಿ.
ವಿರಾಟ್ ಕೊಹ್ಲಿ ಅತ್ಯದ್ಭುತ ಆಟಗಾರ. ಕಳೆದ ಏಕದಿನ ವಿಶ್ವಕಪ್ನಲ್ಲಿ ಕೊಹ್ಲಿ ಆಟ ಅವಿಸ್ಮರಣೀಯವಾದದ್ದು. ಕೊಹ್ಲಿಗೆ ಕ್ರಿಕೆಟರ್ ಆಫ್ the year ಪ್ರಶಸ್ತಿ ಬಂದಿದ್ದು ಸರಿಯಾಗಿದೆ. ಹೀಗಂತ ಇಂಗ್ಲೆಂಡ್ನ ಮಾಜಿ ಕ್ರಿಕೆಟಿಗ ಹಾಗೂ ಇಂಗ್ಲೆಂಡ್ ಕಮೆಂಟೇಟರ್ ನಾಸಿರ್ ಹುಸೇನ್ ಹೇಳಿದ್ದಾರೆ. ಗಾಯದ ಸಮಸ್ಯೆಯಿಂದ ಕ್ರಿಕೆಟ್ನಿಂದ ತಿಂಗಳುಗಳ ಕಾಲ ದೂರ ಉಳಿದಿದ್ದ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಫೀಲ್ಡ್ಗೆ ಮರಳಿದ್ದಾರೆ. ಪಿಚ್ನಲ್ಲಿ ಪಾಂಡ್ಯ ಬೌಲಿಂಗ್ ಅಭ್ಯಾಸ ಮಾಡ್ತಾ ಇರುವ ವಿಡಿಯೋ ವೈರಲ್ ಆಗಿದೆ. ಟೀಂ ಇಂಡಿಯಾದ ಕ್ರಿಕೆಟಿಗ ಶಿಖರ್ ಧವನ್ ಫುಲ್ ಜಾಲಿ ಮೂಡ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬುಲೆಟ್ ರೈಡ್ ಮಾಡಿ ತಮ್ಮ ಫ್ರೀ ಟೈಮ್ ಕಳೆದ ಶಿಖರ್ ಫೋಟೋ ಹಂಚಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ವೇಗವಾಗಿ 16,000 ರನ್ ದಾಖಲೆ ತಲುಪಿದ ಆಸ್ಟ್ರೇಲಿಯಾದ ಪ್ರಥಮ ಆಟಗಾರ ಅನ್ನೋ ದಾಖಲೆಯನ್ನ ಕ್ರಿಕೆಟಿಗ ಸ್ಟೀವ್ ಸ್ಮಿತ್ ಬರೆದಿದ್ದಾರೆ. ಟೆನ್ನಿಸ್ ತಾರೆ ಸಾನಿಯಾ ಮಿರ್ಜಾ ಪತಿಯಾಗಿದ್ದ ಪಾಕಿಸ್ತಾನದ ಕ್ರಿಕೆಟಿಗ ಶೋಯೆಬ್ ಮಲಿಕ್ ತನ್ನ ಹೊಸ ಪತ್ನಿ ಸನಾ ಜಾವೇದ್ ಜೊತೆಗೆ ಕಳೆದ 3 ವರ್ಷಗಳಿಂದ ರಿಲೇಶನ್ಶಿಪ್ನಲ್ಲಿ ಇದ್ದಾರೆ. ಇದು ಪಾಕ್ ಕಾನೂನಿನ ಪ್ರಕಾರ ದಾಂಪತ್ಯಕ್ಕೆ ಎಸಗಿದ ದ್ರೋಹ ಅಂತ ಆರೋಪ ಕೇಳಿಬಂದಿದೆ.